ರಾಜ್ಯದಲ್ಲಿ ಬಯೋಡೀಸೆಲ್ ಮಾರಾಟದ ದಂಧೆಯನ್ನ ಮಾಡಲಾಗ್ತಾ ಇದೆ. ಹೈವೇ ಪಕ್ಕದಲ್ಲೇ ರಾಜಾರೋಷವಾಗಿ ಮಾರಾಟವನ್ನ ಮಾಡಲಾಗ್ತಾ ಇರುವಂತದ್ದು. News eighteen Kannada ದಲ್ಲಿ ಬಿಗ್ ಎಕ್ಸ್ಪೋಸ್ ನಿಮ್ಗೆ ಮುಂದೆ ಇಡ್ತಾ ಇದೀವಿ ಈ ಸ್ಟೋರಿಯನ್ನ, ಯಾವ ರೀತಿಯಾಗಿ ದಂಧೆಯನ್ನ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ. ಬಯೋಡೀಸೆಲ್ ಮಾರಾಟದ ದಂಧೆಯನ್ನ ಮಾಡ್ಲಾಗ್ತಾ ಇದೆ. ಹೈವೇ ಪಕ್ಕದಲ್ಲೇ ರಾಜಾರೋಷವಾಗಿ ಮಾರಾಟವನ್ನ ಮಾಡ್ಲಾಗ್ತಾ ಇದೆ. ಅದರ ಎಕ್ಸ್ಕ್ಲೂಸಿವ್ ವಿಡಿಯೋ ಕೂಡ ಇದೆ. ಗುಜರಾತ್ನಿಂದ ಅಕ್ರಮವಾಗಿ ಬರ್ತಾ ಇರುವಂತದ್ದು ಬಯೋಡೀಸೆಲ್, ಅದನ್ನ ಹೈವೇ ಪಕ್ಕದಲ್ಲಿ ಅಕ್ರಮವಾಗಿ ಮಾರಾಟ ಮಾಡುವಂತ ಕೆಲಸ ಮಾಡ್ಲಾಗ್ತಾ ಇದೆ. ಕಡಿಮೆ ರೇಟಿಗೆ ಬಯೋಡೀಸೆಲ್ ಮಾರಾಟ ಮಾಡ್ಲಾಗ್ತಾ ಇದೆ. ಡೀಸೆಲ್ ಮಾಲೀಕರ ವ್ಯಾಪಾರಕ್ಕೆ ಹೊಡೆತ ಬೀಳ್ತಾ ಇರುವಂತದ್ದು ಇದು. ಹಾಗಾದ್ರೆ ಯಾವ ಜಿಲ್ಲೆಯಲ್ಲಿ ಬಯೋಡೀಸೆಲ್ ಮಾರಾಟ ಮಾಡ್ಲಾಗ್ತಾ ಇದೆ, ಏನ್ ಮಾಡ್ತಾ ಇದ್ದಾರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು? News eighteen Kannada ದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬಯೋಡೀಸೆಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಅಕ್ರಮವಾಗಿ ಮಾರಾಟ ಮಾಡಲಾಗ್ತದೆ, ಕಡಿಮೆ ರೇಟಿಗೆ ಮಾರಾಟವನ್ನ ಮಾಡಲಾಗ್ತದೆ, ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಈ ರೀತಿಯಾಗಿ ಅಕ್ರಮವಾಗಿ ದಂಧೆ ನಡೀತಾ ಇದೆ ಅಂತ. ಪ್ರಮುಖವಾಗಿ ಬೀದರ್ ಜಿಲ್ಲೆಯಾದ್ಯಂತ ನಡೀತಾ ಇರುವಂತದ್ದು ಬಯೋಡೀಸೆಲ್ ದಂಧೆ. ಬೃಹತ್ ಲಾರಿಗಳಿಗೆ ಬಯೋಡೀಸೆಲ್ ಅನ್ನ ಮಾರಾಟ ಮಾಡಲಾಗ್ತಾ ಇದೆ. ಹೈವೇಗಳಲ್ಲಿ ರಾಜಾರೋಷವಾಗಿ ಬಯೋಡೀಸೆಲ್ ವ್ಯಾಪಾರವನ್ನ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ಬೀದರ್ ಜಿಲ್ಲೆಯಲ್ಲಿ ನಡೀತಾ ಇರುವಂತದ್ದು ಈ ಅಕ್ರಮ ದಂಧೆ. ಬೃಹತ್ ಲಾರಿಗಳನ್ನ ಟಾರ್ಗೆಟ್ ಮಾಡಿ ಬಯೋಡೀಸೆಲ್ ಅನ್ನ ಆ ಬೃಹತ್ ಲಾರಿ ಮಾ ಚಾಲಕರು ಇರ್ತಾರಲ್ಲ ಅವರಿಗೆ ಮಾರಾಟವನ್ನ ಮಾಡಲಾಗ್ತಾ ಇದೆ. ಕಡಿಮೆ ರೇಟ್ ಅಲ್ವಾ, ಅಲ್ಲೇ ಹಾಕ್ಸ್ಕೊಳ್ತಾ ಇದ್ದಾರೆ. ಬಯೋಡೀಸೆಲ್ ಸೆಂಟರ್ಗಳ ಹಾಟ್ಸ್ಪಾಟ್ ಆಗಿರುವಂತದ್ದು ಬೀದರ್. ಬಸವ ಕಲ್ಯಾಣ ಮುಂಬೈ ಹೈವೇನಲ್ಲಿ ಅಕ್ರಮ ದಂಧೆಯನ್ನ ಮಾಡಲಾಗ್ತಾ ಇದೆ. ಬಸವ ಕಲ್ಯಾಣ ಮುಂಬೈ ಹೈವೇ ಇದೆಯಲ್ಲ, ಅಲ್ಲೇ ಅಕ್ರಮ ದಂಧೆ ನಡೀತಾ ಇರುವಂತದ್ದು. ಮೇನ್ ರೋಡಲ್ಲೇ ಮಾರಾಟ ಮಾಡಲಾಗ್ತಾ ಇದೆ. ಬಸವ ಕಲ್ಯಾಣ ಹುಮ್ನಾಬಾದ್, ಬಸವ ಕಲ್ಯಾಣ ಮುಂಬೈ ಹೈವೇ ಹೈವೇ ಉದ್ದಕ್ಕೂ ಕೂಡ ತಲೆ ಎತ್ತಿರುವಂತದ್ದು ಬಯೋಡೀಸೆಲ್ ಸೆಂಟರ್ಗಳು. ಲಾರಿ ಚಾಲಕರನ್ನೇ ಬಂಡವಾಳ ಮಾಡಿಕೊಂಡಿದ್ದಾರೆ ದಂಧೆಕೋರರು. ಮಾರುಕಟ್ಟೆ ದರಕ್ಕಿಂತ ಸುಮಾರು ಹದಿನೈದು ರೂಪಾಯಿ ಕಡಿಮೆಗೆ ಮಾರಾಟವನ್ನ ಮಾಡಲಾಗ್ತಾ ಇದೆ. ಹೈವೇ ಉದ್ದಕ್ಕೂ ಕೂಡ ಬಯೋಡೀಸೆಲ್ ಸೆಂಟರ್ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಹಾಟ್ಸ್ಪಾಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಲಾರಿ ಚಾಲಕರನ್ನೇ ಬಂಡವಾಳ ಮಾಡಿಕೊಂಡು ದಂಧೆಯನ್ನ ಮಾಡಲಾಗ್ತಾ ಇದೆ. ಮಾರುಕಟ್ಟೆ ದರಕ್ಕಿಂತ ಹದಿನೈದು ರೂಪಾಯಿ ಕಡಿಮೆ ರೇಟಿಗೆ ಮಾರಾಟವನ್ನ ಮಾಡ್ಲಾಗ್ತಾ ಇರುವಂಥದ್ದು. ಸೊ ಹೀಗಾಗಿ ಹದಿನೈದು ರೂಪಾಯಿ ಒಂದ್ ಲೀಟ್ರಿಗೆ ಕಡಿಮೆ ಆದ್ರೆ ಸಾವಿರಾರು ರೂಪಾಯಿ ಉಳಿಯುತ್ತೆ ಅನ್ಬಿಟ್ಟು ಆ ಲಾರಿ ಚಾಲಕರು ಅಲ್ಲೇ ಹಾಕ್ಸ್ಕೊಳ್ತಾ ಇದ್ದಾರೆ. ವಾಹನದಲ್ಲೇ ಬಯೋಡೀಸೆಲ್ ತುಂಬಿದ ಟ್ಯಾಂಕ್, ಮೀಟರ್ ಮೆಷಿನ್ ಇಟ್ಕೊಂಡು ಬಿಂದಾಸಾಗಿ ಮಾರಾಟವನ್ನ ಮಾಡ್ಲಾಗ್ತಾ ಇದೆ.
ನಾ ಬಯೋಡೀಸೆಲ್ ದಂಧೆ ಹೇಗೆ ನಡೀತಾ ಇದೆ, ನ್ಯೂಸ್ ಏಟೀನ್ ಅಲ್ಲಿ ರಹಸ್ಯ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಅದರ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದೀವಿ ನೋಡಿ.
ಬಯೋಡೀಸೆಲ್ ಎಲ್ಲಿ ಸಿಗುತ್ತೆ ಇಲ್ಲೇ?
ಹಾಂ,
ಬಯೋಡೀಸೆಲ್ ಹಾಂ ಇಲ್ಲೇ ಸಿಗುತ್ತೆ. ಹೆಂಗೆ ಲೀಟ್ರ್ ಅಣ್ಣ?
Seventy six.
Seventy six. ನಮಗೆಲ್ಲ ಗಾಡಿ ಇದ್ದು ಅಂದ್ರೆ ಮೈಲೇಜ್ ಹೆಂಗೆ ಸಿಗುತ್ತೆ ಅಂತ?
ಮೈಲೇಜ್ ಚೆನ್ನಾಗಿರುತ್ತೆ. ಮೆಟೀರಿಯಲ್ ನೋಡಿ ಒಂದು ಸತಿ ಹಾಕೊಂಡೆ ಹಾಕೊಂಡು ಒಂದು ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ.
ಹಾಂ ಹಾಂ ಅವು ಇವು ಬಂಕ್ನೆ ಸಿಗ್ತಾವಲ್ಲ, ಅದಕ್ಕಿಂತ ಚೆನ್ನಾಗಿ ಸಿಗುತ್ತೆ.
ಬಾಯೋ ಒಂದು ಬಾಯೋ ಇರುತ್ತೆ, ಬಂಕ್ ಅಂದ್ರೆ ಡೀಸೆಲ್.
ಹಾಂ ಹಾಂ
ಡೀಸೆಲ್ಗೂ ಅದಕ್ಕೂ ಸಮ್ ಡಿಫ್ರೆನ್ಸ್ ಇರುತ್ತೆ. ಹಿಂಗೆ ನೋಡಿದ್ರೂ ಸಮ್ ಅಂದ್ರೆ ಕ್ವಾಲಿಟಿ ಸೇಮ್, ಡೆನ್ಸಿಟಿ ಎಲ್ಲ ಸೇಮ್ ಇರುತ್ತೆ.
ಹಾಂ ಹಾಂ
ಅಂದ್ರೆ ಮೆಟೀರಿಯಲ್ ಫರಕ್. ಅದರಲ್ಲಿ ಮೂರು ಕ್ವಾಲಿಟಿ ನಾಲ್ಕು ಕ್ವಾಲಿಟಿ ಬರುತ್ತೆ.
ಹಾಂ ಹಾಂ
ನಮ್ಮ ಹತ್ರ ಇರೋದು ಈ ಲೈನಲ್ಲಿ first quality, First quality.
First quality. ಮತ್ತೆ ಇಲ್ಲಿ ಹಿಂದನ ಅದಾವ ಹಿಂಗ ನಾಲ್ಕೈದು
ನಾಲ್ಕು ಐದು ಪಾಯಿಂಟ್ ಅವ.
ಇದು ಇಂಜಿನ್ ಏನು ಗಾಯಿ ಬರಲ್ಲ ಸರ್, ಇದು ಹಾಕಿದ್ರೆ
ನಮ್ಗೆ.
ಹಾಂ,
ಇಂಜಿನ್ ಗಾಯಿ ಬರಲ್ಲ ಎಲ್ಲ
ಎಸ್. ಯಾವ ಗಾಡಿಗೆ ಹಾಕ್ತೀರಾ?
ಇದು ಲಾರಿನ ಟ್ರಾವೆಲ್.
ದೊಡ್ಡ ಗಾಡಿ
ಇಲ್ಲ, ಲಾರಿ ಅಂದ್ರೆ ಯಾವ ಗಾಡಿಗೆ?
ಇವು ನಮಗೆಲ್ಲ ಮಾಲು ಎಲ್ಲ
B S four, B S six, B S three?
ಇದು B S Six ಅದ ಹೊಸ ಗಾಡಿ.
B S six ಆಗಲ್ಲ,
ಆಗಲ್ಲ.
ಹಾಂ, ಬಿ ಎಸ್ ಫೋರ್ ಅಂದ್ರೆ ಹಳೆ ಗಾಡಿ.
ಬಿ ಎಸ್ ಫೋರ್ಗೆ ಆಗ್ಬೋದು, ಬಿ ಎಸ್ ಸಿಕ್ಸ್ಗೆ ಆಗ್ಬೋದು.
ಹಾಂ ಹಾಂ ಹಾಂ
ಅಂದ್ರೆ ಯಾಕೆ ಹಾಕಾಗಲ್ಲ ಅಂದ್ರೆ ನಮ್ಮ ಇವಾಗ ಆರಾರು ವರ್ಷ ಗ್ಯಾರಂಟಿ ಕೊಡ್ತಾ ಇದೆ ನೋಡಿ.
ಹಾಂ ಹಾಂ
ಹಾಂ
ನೀವು ಒಂದು ಐದು ಸಾವಿರಗೆ ಮಕ್ಕ ನೋಡ್ಕೊಂಡು ಹೋದ್ರೆ ಸುಮ್ಮನೆ ವೇಸ್ಟ್.
ಅಂದ್ ಅಂದ್ರೆ ಬಿ ಎಸ್ ಸಿಕ್ಸ್ಗೆ ಹಾಕಿದ್ರೆ ಏನಾಕತಿ?
ಇಲ್ಲ, ಏನೂ ಆಗಲ್ಲ.
ಹಾಂ
ಇವಾಗ ಬಿ ಎಸ್ ಸಿಕ್ಸ್ಗೆ ಹಾಕಿದ್ರೂ ಏನೂ ಆಗಲ್ಲ. ಬೈ ಚಾನ್ಸ್ ಒಂದು ಗಾಡಿಗೆ ಏನಾಯ್ತು, ನೀವು ಕಂಪ್ನಿಗೆ ತಗೊಂಡು ಹೋದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗತ್ತೆ.
ಹ್ಞೂ
ಹಾಂ.
ಇವ್ರು ಬಯೋಡೀಸೆಲ್ ಹಾಕ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗತ್ತೆ ಅವ್ರಿಗೆ.
ಹಾಂ ಹಾಂ ಅಂದ್ರೆ ಕ ಇದು ಇಂಜನ್ ಎಲ್ಲ ಖರಾಬ್ ಆಕ್ಕವ ಹೆಂಗೆ?
ಖರಾಬ್ ಏನೂ ಆಗಲ್ಲ. ಇವಾಗೆಲ್ಲ ಆಗ್ತಾ ಇದ್ದಾರೆ ಟ್ರಾನ್ಸ್ಪೋರ್ಟ್ ಅವರೇ ಆಗ್ತಾರೆ ಬಾಂಬೆನಲ್ಲಿ ಎಲ್ಲ ತುಂಬ.
ಹಾಂ ಹಾಂ
ಅಂದ್ರೆ ಅವ್ರೇನು ಅವ್ರ ಟ್ರಾನ್ಸ್ಪೋರ್ಟ್ ಅವ್ರು ಇದು ಇರಲ್ಲ, ಅದು ಹೋದ್ರೂ ಓದ್ಲಿ ಅಂತ ಮಾಡ್ತಾರೆ.
ಹಾಂ ಹಾಂ.
ನಿಮ್ದು ನಮ್ದು ಅಂದ್ರೆ ಏನು?
ಸೊ ನಿಮಗೆ ತೋರಿಸ್ತಾ ಇದ್ವಿ ನೋಡಿ ದೃಶ್ಯಾವಳಿಗಳಲ್ಲಿ. ಹಾಗೆ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಆತ ಹೇಳ್ತಾ ಇದ್ದ ನೋಡಿ, ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ ಬಯೋಡೀಸೆಲ್ ದಂಧೆಯನ್ನ. ಮಾರುಕಟ್ಟೆ ಪ್ರೈಸ್ಗಿನ್ನ ಹದಿನೈದು ರೂಪಾಯಿ ಕಡಿಮೆ ರೇಟಿಂಗ್ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಲಾರಿ ಚಾಲಕರು ಅಲ್ಲೇ ಹಾಕ್ಸ್ತಾ ಇದ್ದಾರೆ. ಯಾಕೆಂದ್ರೆ ಕಡಿಮೆಗೆ ಸಿಗುತ್ತಲ್ಲ, ಹದಿನೈದು ರೂಪಾಯಿ ಒಂದ್ ಲೀಟ್ರಿಗೆ ಕಡಿಮೆ ಅಂದ್ರೆ ಸಾವಿರಾರು ರೂಪಾಯಿ ಉಳಿಯುತ್ತೆ ಅವರಿಗೆ. ಸೊ ಆರಾಮಾಗಿ ಅವ್ರಿಗೆ ಮಾಲೀಕರಿಗೂ ಮೋಸ ಮಾಡ್ದಂಗಾಗುತ್ತೆ, ಚಾಲಕರು ಕೂಡ. ಮತ್ತೊಂದ್ ಕಡೆ ಈ ಅಕ್ರಮ ದಂಧೆ ಮಾಡ್ತಾ ಇರುವನವು ಕೂಡ ಅವನು ದುಡ್ಡು ಮಾಡ್ಕೊಂಡಂಗೆ ಆಗುತ್ತೆ. ಎರಡು ಕಡೆನೂ ಲಾಭ ಇಲ್ಲಿ. ಒಂದ್ ಕಡೆ ಚಾಲಕರು ಲಾಭ ಮಾಡ್ಕೊಳ್ತಾ ಇದ್ದಾರೆ, ಇನ್ನ ಡೀಸೆಲ್ ತಗೊಂಡ್ಬರ್ತಾನಲ್ಲ ಅವನು ಕೂಡ ಅಕ್ರಮವಾಗಿ ಮಾರಾಟ ಮಾಡುವ ಮುಖಾಂತರ ಆತನು ಕೂಡ ಲಾಭ ಮಾಡ್ಕೊಳ್ತಿದ್ದಾನೆ. ಆ ಡೀಸೆಲ್ ತರಸ್ ಕಳಿಸ್ತಾರಲ್ಲ ಕಂಪ್ನಿಯವರು, ಅವ್ರಿಗೆ ಲಾಸು ಮತ್ತೆ ಮಾಲೀಕರಿಗೆ ಲಾಸು ಇಲ್ಲಿ.
ಬೀದರ್ನಲ್ಲಿ ನಡೀತಾ ಇರುವಂತ ಅಕ್ರಮ ದಂಧೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೀದರ್ನ ಪ್ರತಿನಿಧಿ ದುರ್ಗಪ್ಪ. ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಅವರೇ ಅದರ ರಿಯಾಲಿಟಿ ಚೆಕ್ ಅನ್ನ ಮಾಡಿರುವಂತದ್ದು ನಿಮಗೆ ತೋರಿಸ್ತಾ ಇದ್ವಲ್ಲ ದೃಶ್ಯಾವಳಿಗಳಲ್ಲಿ. ಅದು ಹೈವೇ ರೋಡಲ್ಲೇ ಯಾವ ರೀತಿಯಾಗಿ ದಂಧೆಯನ್ನ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಕಷ್ಟು ಲಾರಿಗಳು ಬಂದು ನಿಂತ್ಕೊಳ್ತವೆ ಅಲ್ಲಿ. ಅದು ಹಾಟ್ಸ್ಪಾಟ್ ಆಗ್ಬಿಟ್ಟಿದೆ. ಅದು ಪೆಟ್ರೋಲ್ ಬಂಕ್ ಎಲ್ಲಿರುತ್ತೆ ಅಂತ ಗೊತ್ತಿರುತ್ತಲ್ಲ, ಹಂಗೆ ಈ ಬಯೋಡೀಸೆಲ್ ಅಕ್ರಮವಾಗಿ ಎಲ್ಲಿ ಮಾರಾಟ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ದು ಕೂಡ ಅಲ್ಲಿ ಓಡಾಡುವಂತ ಲಾರಿಗೆ ಅಂದ್ರೆ ಲಾರಿ ಚಾಲಕರಿಗೆ ಗೊತ್ತಾಗ್ಬಿಟ್ಟಿದೆ. ಸೊ ಅಲ್ಲಿ ಹೋದ್ರೆ ನಮಗೆ ಸಿಗುತ್ತೆ ಡೀಸೆಲ್ಲು ಅಂತ. ಸೊ ಆ ಲಾರಿಗಳು ಅಲ್ಲೇ ನಿಂತಿರ್ತವೆ. ಬರುವಂತ ಲಾರಿಗಳು ಒಂದಾದ್ಮೇಲೆ ಒಂದು ಲಾರಿಗಳಲ್ಲಿ ಬಂದು ನಿಂತ್ಕೊಳ್ತವೆ. ಅವಾಗ ಅಲ್ಲಿ ಬಯೋಡೀಸೆಲ್ ಅನ್ನ ಖರೀದಿ ಮಾಡ್ಲಾಗ್ತದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೀದರ್ನ ಪ್ರತಿನಿಧಿ ದುರ್ಗಪ್ಪ ಹೊಸ್ಮುನಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದುರ್ಗಪ್ಪ, ಎಷ್ಟು ದಿನಗಳಿಂದ ಈ ರೀತಿಯಾಗಿ ಅಕ್ರಮ ದಂಧೆಯನ್ನ ಮಾಡ್ಲಾಗ್ತದೆ? ಇದು ಯಾರ ಗಮನಕ್ಕೂ ಕೂಡ ಬಂದಿಲ್ವಾ? ಇದು ಲಾರಿ ಚಾಲಕರ ಅಂದ್ರೆ ಅವ್ರು ದುಡ್ಡು ಮಾಡ್ಕೊಳ್ಳೋಕ್ಕೂ ಕೂಡ ಇಲ್ಲಿ ಅಕ್ರಮವಾಗಿ ದಂಧೆಯನ್ನ ಮಾಡುವಂತವ್ರಿಗೆ ಅವರು ಒಂಥರ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತಾ ಇದೆ. ಮಾಲೀಕರಿಗೂ ಮೋಸ ಮಾಡ್ದಂತ ಆಗುತ್ತೆ, ಅವರು ಕೂಡ ದುಡ್ಡು ಉಳಿಸ್ಕೊಂಡಂಗೆ ಅಂತ ಆಗುತ್ತೆ. ಏನ್ ಮಾಹಿತಿ ಸಿಗ್ತಾ ಇದೆ ಇದ್ರ ಬಗ್ಗೆ?
ಪೃಥ್ವಿರಾಜ್, ನಿಜಕ್ಕೂ ಏನು ಬೀದರ್ ಜಿಲ್ಲೆ ಬೀದರ್ ಜಿಲ್ಲೆ ಏನಿದೆ, ಈ ಬೀದರ್
ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಡಿಸ್ಟರ್ಬೆನ್ಸ್ ಇದೆ. ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಮಾರ್ಕೆಟ್ ರೇಟ್ಗಿಂತ ಹದಿನೈದು ರೂಪಾಯಿ ಕಡಿಮೆ ದುಡ್ಡಿಗೆ ಸೇಲ್ ಮಾಡ್ಲಾಗ್ತಾ ಇರುವಂಥದ್ದು ಬಯೋಡೀಸೆಲ್ ಅನ್ನ. ಗುಜರಾತಿಂದ ಬರ್ತಾ ಇರುವಂತ ಲಾರಿಗಳು ಪ್ರಮುಖವಾಗಿ ಬಸವ ಕಲ್ಯಾಣ ಮುಂಬೈ ರೋಡ್, ಹುಮ್ನಾಬಾದ್ ಬಸವ ಕಲ್ಯಾಣ ರೋಡ್, ಆ ಮೇನ್ ಹೈವೇನಲ್ಲಿ ನಡೀತಾ ಇದೆ ಇದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ದುರ್ಗಪ್ಪ. ದುರ್ಗಪ್ಪ, ಆವಾಗಲೇ ಹೇಳ್ತಾ ಇದ್ರೆ ಕಂಟಿನ್ಯೂ ಮಾಡಿ.
ಪೃಥ್ವಿರಾಜ್, ನಿಜಕ್ಕೂ ಏನು ಗಡಿ ಜಿಲ್ಲೆ ಬೀದರ್ ಏನಿದೆ, ಇದು ಬೀದರ್ ಬಯೋಡೀಸೆಲ್ ನ ಮಾರಾಟ ಕೇಂದ್ರದ ಹಾಟ್ಸ್ಪಾಟ್ ಅಂತಾನೆ ಹೇಳಿದ್ರೆ ಸುಳ್ಳು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬಯೋಡೀಸೆಲ್ ಏನು ಈ ಬೀದರ್ ಏನು ನೆರೆಯ ಮಹಾರಾಷ್ಟ್ರಕ್ಕೆ ಗಡಿಯನ್ನ ಹೊಂದಿರತಕ್ಕಂತ ಜಿಲ್ಲೆ ಆಗಿರೋದ್ರಿಂದ ಇದನ್ನೇ ಬಂಡವಾಳ ಮಾಡಿಕೊಂಡಿರ್ತಕ್ಕಂಥ ದಂಧೆಕೋರರು ಏನು ಹೈವೇ ಉದ್ದಕ್ಕೂ ಏನು ಸಾಕಷ್ಟು ವೆಹಿಕಲ್ಗಳು ಅಡ್ಡಾಡ್ತವೆ. ಮುಂಬೈ ಅಂದ್ರೆ ಹೈದರಾಬಾದ್ ಮುಂಬೈ ಸಂಪರ್ಕ ಕಲ್ಪಿಸ್ತಕ್ಕಂಥ ಮಾರ್ಗ ಮಧ್ಯದಲ್ಲೇ ಈ ಬಸವ ಕಲ್ಯಾಣ ಬರ್ತಾ ಇರ್ತಕ್ಕಂಥದ್ದು. ಈ ಬಸವ ಕಲ್ಯಾಣದಲ್ಲಿ ಹೈವೇ ಉದ್ದಕ್ಕೂ ಕೂಡ ಇವತ್ತು ಬಯೋಡೀಸೆಲ್ ಸೆಂಟರ್ಗಳು ತಲೆ ಎತ್ತಿ ನಿಂತಿರ್ತಕ್ಕಂಥದ್ದು. ಬಯೋಡೀಸೆಲ್ ಸೆಂಟರ್ಗಳಲ್ಲಿ ರಾಜಾರೋಷವಾಗಿ ಇವತ್ತು ಏನು ಬಯೋಡೀಸೆಲ್ ನ ಮಾರಾಟ ಮಾಡ್ತಾ ಇದ್ದಾರೆ. ಆ ಬಯೋಡೀಸೆಲ್ ಮಾರಾಟ ಮಾಡೋ ಮಾಡ್ತಾ ಇದ್ರು ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ಬಯೋಡೀಸೆಲ್ ಮಾರಾಟ ಮಾಡ್ತಕ್ಕಂಥವ್ರ ವಿರುದ್ಧ ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಯಾರು ಮುಂದಾಗ್ತಾ ಇಲ್ಲ. ಹೀಗಾಗಿ ಹಗಲು ರಾತ್ರಿ ಎನ್ನದೇ ಏನು ಲಾರಿಗಳಿಗೆ ಇವತ್ತು ಏನು ಬಯೋಡೀಸೆಲ್ ನ ತುಂಬತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇದಕ್ಕೆ ಯಾವುದೇ ರೀತಿಯಾಗಿ ಪರ್ಮಿಷನ್ ಕೂಡ ಇಲ್ಲ. ಹೀಗಾಗಿ ಏನು ಬಂಕ್ ಕೂಡ ಇರೋದಿಲ್ಲ. ಹೀಗಾಗಿ ಏನ್ ಮಾಡ್ತಾರೆ, ಒಂದು ವೆಹಿಕಲ್ ನಲ್ಲಿ ಆ ಬಯೋಡೀಸೆಲ್ ತುಂಬಿರ್ತಕ್ಕಂಥ ಟ್ಯಾಂಕ್ ಅನ್ನ ಇಟ್ಟು ಅದರಲ್ಲಿ ರೀಡಿಂಗ್ ಮಷಿನ್ ಅನ್ನ ಇಟ್ಟು ಏನು ಲಾರಿಗಳಿಗೆ ತುಂಬ್ತಾರೆ. ಲಾರಿಗಳು ಇವತ್ತು ಬಂಕು ಹೈವೇ ಉದ್ದಕ್ಕೂ ಏನು ಅಧಿಕೃತ ಬಂಕ್ಗಳು, ಪೆಟ್ರೋಲ್ ಡೀಸೆಲ್ ಬಂಕ್ಗಳು ಇದ್ರು ಕೂಡ ಏನು ಕಡಿಮೆ ದರಕ್ಕೆ, ಅಂದ್ರೆ ಈಗ ನಾವು ಡೀಸೆಲ್ನ ನಾವು ಪೆಟ್ರೋಲ್ ಬಂಕ್ ಅಲ್ಲಿ ತುಂಬಿಕೊಳ್ಳೋಕೆ ಹೋದ್ರೆ ತೊಂಬತ್ತೊಂಬತ್ತು ತೊಂಬತ್ತೊಂದು ರೂಪಾಯಿ ಲೀಟರ್ಗೆ ಸಿಕ್ಕರೆ, ಈ ಬಯೋ ಡೀಸೆಲ್ ಏನಿದೆ ಅಕ್ರಮವಾಗಿ ಮಾರಾಟ ಮಾಡ್ತಕ್ಕಂಥ ಬಯೋ ಡೀಸೆಲ್ ಏನಿದೆ ಕೇವಲ ಎಪ್ಪತ್ತಾರು ರೂಪಾಯಿ, ಅಂದ್ರೆ ಸುಮಾರು ಹದಿನೈದು ರೂಪಾಯಿಗೆ ಕಡಿಮೆ ರೇಟ್ಗೆ ಈ ಒಂದು ಬಯೋ ಡೀಸೆಲ್ ಸಿಗುತ್ತೆ. ಹೀಗಾಗಿ ಏನು ಲಾರಿ ಚಾಲಕರು ಮತ್ತೆ ಮಾಲೀಕರು, ಅಂದ್ರೆ ಲಾರಿ ಚಾಲಕರಿಗೂ ಕೂಡ ಈ ಬಯೋ ಡೀಸೆಲ್ ಅನ್ನ ಹಾಕೋದ್ರಿಂದ ಹಣ ಉಳಿತಾಯ ಆಗುತ್ತೆ, ಮತ್ತೆ ಮಾಲಕರಿಗೂ ಕೂಡ ಹಣ ಉಳಿತಾಯ. ಆದ್ರೆ ದುರಂತ ಅಂದ್ರೆ ಈ ಒಂದು ಬಯೋಡೀಸೆಲ್ ಅನ್ನ ಹಾಕೋದ್ರಿಂದ, ಈ ಬಯೋಡೀಸೆಲ್ ಹಾಕೋದ್ರಿಂದ ಏನು ಎಂಜಿನ್ಗಳು ಏನು ಹಾಳಾಗ್ತಕ್ಕಂಥ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಹಳೆ ಏನು B S B S four ಮತ್ತು ಬಿ ಎಸ್ ಫೋರ್ ಗಳಿಗೆ ಹಾಕ್ತಾ ಇದ್ದಾರೆ, ಆದ್ರೆ ಬಿ ಎಸ್ ಸಿಕ್ಸ್ಗೆ ಇದನ್ನ ಹಾಕಿದ್ರೆ ಎಂಜಿನ್ ಖರಾಬ್ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಬಯೋಡೀಸೆಲ್ ಏನು ನಮ್ಮ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಗಿರ್ತಕ್ಕಂಥದ್ದು. ಏನು ಇದಕ್ಕೆ ಪರ್ಮಿಷನ್ ಕೂಡ ಇದೆ ಕೊಟ್ಟಿದ್ದಾರೆ ಅಂತ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟು ಏನು ಆ ರಹಸ್ಯ ಕಾರ್ಯಾಚರಣೆಯಲ್ಲಿ ಆ ದಂಧೆಕೋರರು ಹೇಳಿರ್ತಕ್ಕಂಥದ್ದು. ಆದ್ರೆ ಇವರಿಗೆ ಬಯೋಡೀಸೆಲ್ ಅನ್ನ ಮಾರಾಟ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು, ಇದು ಅಧಿಕಾರಿಗಳಿಗೆ ಗೊತ್ತಿಲ್ವಾ ಅನ್ನೋದೇ ಈಗ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಹೈವೇದಲ್ಲಿ ಏನು ಹೋಗ್ತಾ ಹೋಗ್ತಾ ನೀವು ನಾವು ನೋಡಿದ್ರೆ ಈಗ ಗೊತ್ತಾಗುತ್ತೆ ಈ ಇಲ್ಲಿ ಬಯೋಡೀಸೆಲ್ ಸೆಂಟರ್ ಇದೆ ಅನ್ನೋದು. ಅಂದ್ರೆ ಬ ಪೆಟ್ರೋಲ್ ಬಂಕ್ಗಳು ಏನಿದೆ ಆ ಪೆಟ್ರೋಲ್ ಬಂಕ್ ನಿಯರೆಸ್ಟ್ ಈ ಒಂದು ಬಯೋಡೀಸೆಲ್ ಸೆಂಟರ್ಗಳು ಇರ್ತಕ್ಕಂಥದ್ದು. ಅಂದ್ರೆ ಇದರಿಂದ ಬಯೋಡೀಸೆಲ್ ಸೆಂಟರ್ಗಳಿಂದ ಇವತ್ತು ಆ ಏನು ಆರ್ಥಿಕ ಏನು ಬಂಕ್ ಮಾಲೀಕರು ಏನಿದ್ದಾರೆ ಆ ಬಂಕ್ ಮಾಲೀಕರಿಗೂ ಕೂಡ ಇವತ್ತು ಆರ್ಥಿಕ ಹೊಡೆತ ಬೀಳ್ತಿರ್ತಾ ಇರ್ತಕ್ಕಂಥದ್ದು. ಆದ್ರೂ ಕೂಡ ಇವತ್ತು ಇಷ್ಟು ಇಷ್ಟೆಲ್ಲ ರಾಜಾರೋಷವಾಗಿ ಬಯೋಡೀಸೆಲ್ ಮಾರಾಟ
ಅಲ್ಲ ದುರ್ಗಪ್ಪ, ಹೈವೇನಲ್ಲೇ ಮಾಡ್ತಾ ಇರುವಂತದ್ದು ಇದು ಯಾವುದೋ ಕಾಡೊಳಗೆ ಹೋಗ್ಬಿಟ್ಟು ಮಾರಾಟ ಮಾಡ್ತಾ ಇರುವಂತದ್ದಲ್ಲ. ಅಷ್ಟು ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಇರುವಂತ ಪೊಲೀಸರಿಗೂ ಕೂಡ ಏನಾದ್ರೂ ಕಮಿಷನ್ ಕೊಡ್ಲಾಗ್ತಾ ಇದೆಯಾ ಆ ಟ್ಯಾಂಕರ್ ತರ್ತಾ ಇರುವಂತ ಚಾಲಕರು?
ಪೃಥ್ವಿ ಪೃಥ್ವಿರಾಜ್, ಈಗ ಇದನ್ನೆಲ್ಲ ನೋಡ್ತಾ ಇದ್ರೆ ಮೋಸ್ಟ್ಲಿ ಇರಬಹುದೇನೋ ಅನ್ಸುತ್ತೆ. ಯಾಕಂದ್ರೆ ರಾಜಾರೋಷವಾಗಿ ಮಾರಾಟ ಮಾಡ್ತಾ ಇದ್ರು ಕೂಡ ಯಾಕೆ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗ್ತಿಲ್ಲ? ಯಾಕಂದ್ರೆ ಸಾಕಷ್ಟು ಈ ಹಿಂದೆನೂ ಕೂಡ ನ್ಯೂಸ್ ಏಟೀನ್ ಈ ಬಗ್ಗೆ ಸುದ್ದಿ ಮಾಡಿತ್ತು. ನೀವು ಸುದ್ದಿ ಮಾಡಿದ ಏನು ಸುದ್ದಿ ಮಾಡಿದ ನಂತರ ಆ ಬಯೋಡೀಸೆಲ್ ಸೆಂಟರ್ ಅನ್ನ ಬಂದ್ ಆಗಿತ್ತು, ಅಲ್ಲಿಂದ ಸ್ಥಳಾಂತರ ಆಗಿತ್ತು. ಅಂದ್ರೆ ಇದು ಕೇವಲ ಒಂದೇ ಹಾಟ್ಸ್ಪಾಟ್ ಒಂದು ಸೆಂಟರ್ ಜಾಗದಲ್ಲಿ ನಡೀತಕ್ಕಂಥದ್ದಲ್ಲ. ಅಂದ್ರೆ ಇವತ್ತು ಇಲ್ಲಿ ಆ ಜಾಗ ಗೊತ್ತಾದ್ರೆ ಮತ್ತೊಂದು ಬೇರೆ ಕಡೆ ಹೈವೇ ಅಲ್ಲೇ ಮುಂದೆ ತಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಮಾರಾಟ ಮಾಡ್ತಕ್ಕಂಥ ಒಂದು ಆ ವೃತ್ತಿಯನ್ನ ಏನು ಇವರು ಬಯೋಡೀಸೆಲ್ ದಂಧೆಕೋರರು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ದುರಂತ. ಇವತ್ತು ಏನು ಕಾರ್ಖಾನೆಗಳ ಒಂದು ಜನರೇಟರ್ಗೆ ಬಳಸ್ತಕ್ಕಂಥ ಬಯೋಡೀಸೆಲ್ ಇವತ್ತು ಲಾರಿ ಏನು ಬೃಹತ್ ಲಾರಿಗಳು ಏನಿದೆ ಆ ಲಾರಿಗಳಿಗೆ ತುಂಬತಕ್ಕಂಥ ಕೆಲಸವನ್ನ ಇವತ್ತು ದಂಧೆಕೋರರು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೆ.
ಅಲ್ಲ, ಲಾರಿ ಚಾಲಕರು ಅವ್ರದ್ದೇನ ಲಾರಿ ಅಲ್ವಲ್ಲ, ಹಾಳಾಗೋದ್ರೆ ಹಾಳಾಗೋಗುತ್ತೆ ಲಾರಿ, ನಮ್ಗೆ ದುಡ್ಡು ಉಳಿದ್ರೆ ಸಾಕು ಅನ್ನುವಂಥ ಮನಸ್ಥಿತಿ ಅಂತ ಕಾಣಿಸುತ್ತೆ.
ಆದ್ರೆ ಅಧಿಕಾರಿಗಳು ಯಾಕೆ ನಿಜಕ್ಕೂ ನಿಜಕ್ಕೂ ಅದೇ ಇರ್ಬೇಕು ಅನಿಸುತ್ತೆ. ಯಾಕಂದ್ರೆ ಇವತ್ತು ಹದಿನೈದು ರೂಪಾಯಿ ಒಂದು ಲೀಟರ್ಗೆ ಹದಿನೈದು ರೂಪಾಯಿ ಉಳಿದ್ರೆ ಅವ್ರಿಗೆ ಸಾವಿರಾರು, ಯಾಕಂದ್ರೆ ಒಂದ್ ಲೀಟರ್ ಹತ್ತು ಲೀಟರ್ ಇಪ್ಪತ್ತು ಲೀಟರ್ ಹಾಕಿಸ್ತಾ ಹಾಕ್ಸುವಂತ ಪ್ರಮೇಯ ಇರಲ್ಲ ಲಾರಿ ಅವ್ರಿಗೆ. ಯಾಕಂದ್ರೆ ಬಹಳಷ್ಟು ದೂರ ಸಂಪರ್ಕ ದೂರವಾಗಿ ಚಲಿಸಬೇಕಾಗಿರುತ್ತೆ. ಹೀಗಾಗಿ ಸಾವಿರಾರು ಲೀಟರ್ ಗಟ್ಟಲೆ ಏನು ಬಯೋಡೀಸೆಲ್.
ಅನ್ನ ಡೀಸೆಲ್ ಹಾಕ್ಸೋ ಕಾರಣದಿಂದಾಗಿ ಇವತ್ತು ಬಯೋ ಡೀಸೆಲ್ಗಳಿಗೆ ಲಾರಿ ಮಾಲೀಕರಾಗಿರ್ಬೋದು, ಚಾಲಕರು ಆ ಏನು ಇವತ್ತು ಬಯೋಡೀಸೆಲ್ ಮೊರೆ ಹೋಗ್ತಾ ಇದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರ್ತಕ್ಕಂಥ ಬಯೋಡೀಸೆಲ್ ದಂಧೆಕೋರರು ಇವತ್ತು ರಾಜಾರೋಷವಾಗಿ ಹಗಲು ರಾತ್ರಿ ಎನ್ನದೇ ಇವತ್ತು ಬಯೋಡೀಸೆಲ್ ಬಯೋಡೀಸೆಲ್ ಸೆಂಟರ್ಗಳನ್ನ ನಡೆಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ದುರಂತ. ಆದ್ರೆ ಅಧಿಕಾರಿಗಳು ಯಾಕೆ ಕೈ ಕಟ್ಟಿ ಕೂತಿದ್ದಾರೆ ಅನ್ನೋದೇ ಈಗ ಯಕ್ಷ ಪ್ರಶ್ನೆ. ಈಗ ಏನು ನಾವು ನೋಡ್ತಾ ಇರ್ಬೋದು, ಆ ರಹಸ್ಯ ಕಾರ್ಯಾಚರಣೆಯಲ್ಲಿ ಕೂಡ ಅವ್ರು ಹೇಳ್ತಾರೆ, ಈ ಇದು ಮೈಲೇಜ್ ಏನು ಬಂಕ್ನಲ್ಲಿ ಸಿಗ್ತಕ್ಕಂಥ ಡೀಸೆಲ್ ಏನಿದೆ ಅದಕ್ಕಿಂತ ಇದು ಚೆನ್ನಾಗಿ ಮೈಲೇಜ್ ಕೊಡುತ್ತೆ. ಆದ್ರೆ ಬಿ ಎಸ್ ಸಿಕ್ಸ್ ವಾಹನಗಳಿಗೆ ಏನು ಹಾಕಿದ್ರೆ ಇದು ಮಷಿನ್ ಎಂಜಿನ್ ಖರಾಬ್ ಆಗುತ್ತೆ. ಯಾಕಂದ್ರೆ ನಾವು ಕಂಪ್ನಿಗಳಿಗೆ ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗುತ್ತೆ ಬಯೋಡೀಸೆಲ್ ಹಾಕಿದ್ದಾರೆ ಅನ್ನೋದನ್ನ. ಮತ್ತೆ ಹೊಸಬ್ರು ಯಾರಾದ್ರೂ ಬಂದು ಬಯೋಡೀಸೆಲ್ ಸಿಗುತ್ತಾ ಅಂತಂದು ಏನಾದ್ರು ಇದ್ರ ಬಯೋಡೀಸೆಲ್ ಬಗ್ಗೆ ವಿಚಾರಿಸಿದ್ರೆ ಈ ಬಯೋಡೀಸೆಲ್ ಅಂದ್ರೆ ಆ ಬಂಗ್ ಆ ರಾಜ ದಂಧೆಕೋರರು ಹೆದರು ಭಯ ಪಡ್ತಾರಂತ. ಅಂದ್ರೆ ಇವ್ರು ಯಾರು ಏನು ಅನ್ನೋ ಒಂದು ಅನುಮಾನದಿಂದ ನೋಡ್ತಾರೆ ಅನ್ನೋ ಒಂದು ಮಾತನ್ನ ಅವರೇ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಏನೀಗ ಬಯೋಡೀಸೆಲ್ ದಂಧೆ, ಈ ಬಯೋಡೀಸೆಲ್ ಮಾರಾಟದ ಒಂದು ಹಾಟ್ಸ್ಪಾಟ್ ಆಗಿ ಈಗ ಬೀದರ್ ಹೊರಹೊಮ್ಮಿರ್ತಕ್ಕಂಥ ನಿಜಕ್ಕೂ ದುರಂತ ಅಂತಾನೆ ಹೇಳ್ಬೋದು. ಇನ್ನಾದ್ರೂ ಅಧಿಕಾರಿಗಳು ಆ ಏನು ತಪ್ಪ ದಂಧೆ.
ಓಕೆ ನೋಡೋಣ, ಈ ಸುದ್ದಿ ಬಿತ್ತರ ಆಗಿದೆಯಲ್ಲ ದುರ್ಗಪ್ಪ, ಅಲ್ಲಿನ ಎಸ್ ಪಿ ಕೂಡ ಕರೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅವರು ರಿಸೀವ್ ಮಾಡಿ ಕಟ್ ಮಾಡ್ತಾ ಇದ್ದಾರೆ. ಮೇ ಬಿ ಅನ್ನೋನ್ ನಂಬರ್ ಅಂತ ಇರ್ಬೋದೇನೋ ಗೊತ್ತಿಲ್ಲ. ಇಲ್ಲಿ ನೀವು ಅವ್ರ ಗಮನಕ್ಕೆ ತನ್ನಿ, ಯಾವ ರೀತಿಯ ಕ್ರಮವನ್ನ ಕೈಗೊಳ್ತಾರೆ, ಈ ಅಕ್ರಮ ದಂಧೆಗೆ ಬ್ರೇಕ್ ಹಾಕುವಂತ ಪ್ರಯತ್ನವನ್ನ ಮಾಡ್ತಾರೆ ಅನ್ನುವಂತ ನೋಡೋಣ. ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.